ನನ್ನ ಮಕ್ಕಳು ಒಂದೊಂದಲ್ಲ ಸರ್, ಒಂದೊಂದಲ್ಲ ಹಿಂಸೆ ಕೊಡ್ತಾರೆ.
ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ ಅಂತ.
ಒಂದು ಸೆಲ್ಫಿ ಕೊಡ್ತೀರಾ?
ಅಷ್ಟೇ ನೋಡೋಣ.
ಎಷ್ಟು ಬೇಕಾ ಸೆಲ್ಫಿ?
ಆದ್ರೂ ಪಬ್ಲಿಕ್ ಅಲ್ಲಿ ಡಿಪ್ಸ್ ಹೊಡಿಬೇಕು, dips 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 dips.
ಚಲೈ. Challenge ಈಗಲೇ ಸೋತ್ ಬಿಡ್ತೀನಿ, ಕಾರ್ ಅಂತೂ ಕೊಡಲ್ಲ ಗೈಸ್. ಅಯ್ಯೋ ಬಿಡಿ ಬಿಡಿ ಅಮ್ಮ, thank you thank you. Hi hello ಎಲ್ಲರಿಗೂ ನಮಸ್ಕಾರ, welcome back to Madan Gowda YouTube channel. Guys, ಈ ವ್ಲಾಗ್ ಸ್ಟಾರ್ಟ್ ಆಗ್ತಾ ಇರೋದು ನಮ್ಮ ಬೆಂಗಳೂರು ಮನೆಯಿಂದ. 2-3 ವ್ಲಾಗ್ ನಾನು ಊರ ಮನೆಯಿಂದ ಸ್ಟಾರ್ಟ್ ಮಾಡಿದ್ದೆ, ಬೆಂಗಳೂರು ಮನೆಗೆ ಈಗ ಬಂದಿದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಏನು ಅಂತ ನೀವು ಆಗಲೇ ತಮಿಳಲ್ಲಿ ನೋಡಿರ್ತೀರಾ. ಅಣ್ಣ ಇವನ್ ರೆಡಿ ಆಯ್ತವನೇ ನನ್ನ ರೆಡಿ ಮಾಡೋಕ್ಕೆ. ಹಾಯ್ ಯಾ ಮದನ್ಗೆ ಸಿಂಜಿಡುವ.
ಇವತ್ತು ಫುಲ್ ಡೇರ್ ಚಾಲೆಂಜಸ್ ಇದೆ ಮದನ್ಗೆ. ಮತ್ತೆ ಸೆಂಜಿಡುವ ಸೆಂಜಿಡುವ.
ಗೈಸ್, ಒಂದು 10 ದಿನದ ಹಿಂದೆಗಡೆ ಹೇಳಿದ್ದೆ ಡೇಟ್ ಚಾಲೆಂಜ್ ಮಾಡ್ಬೇಕಣ ಅಂತ. ಸೊ ಎಲ್ಲ ಪಿಕ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಅಣ್ಣ. ಆ್ಯಂಡ್ ನಮ್ಮೊಂದಿಗೆ ಅರುಣ್ ಅಣ್ಣ ಇದ್ದಾರೆ. ಹಾಯ್ ಮಾಡ್ಬಿಡಪ್ಪ.
ನಮಸ್ತೆ.
ಅರುಣ್ ಗೌಡ ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಮಾಡ್ಬಿಡಿ ಅಂತ ಪ್ರಮೋಟ್ ಮಾಡ್ತಾ ಇದ್ದೀನಿ. ಸೊ ವ್ಲಾಗ್ಸ್ ಮಾಡ್ತಾ ಇದ್ದೀನಿ, ಅವನು ಸಪೋರ್ಟ್ ಮಾಡಿ ನಮ್ಮೊಂದಿಗೆ. ಆ್ಯಂಡ್ ಉದಯ್ ಇದ್ದಾರೆ. Uday hi hi hi.
Hi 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 hi.
ಇವತ್ತು ನಾವು 4
ಯಾಕೇನಪ್ಪ ಅಣ್ಣ, ದಯವಿಟ್ಟು ಹೇಳೋಣ, ಮದನ್ಗೆ ಪ್ರಮೋಟ್ ಮಾಡ್ಬೋದು.
ಓಲಿ ಬಿಡ ಓಲಿ ಬಿಡ, ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ಗೈಸ್ ಅರುಣ ವ್ಲಾಗ್ಸ್ಗೆ. ಹಾಂ ಹಾಂ
ಶೂಟ್ರು ನೆಕ್ಸ್ಟ್
ಜಾಸ್ತಿ ಮಾತಾಡ್ತಾರೆ ಅಂತ ಶೂಟ್ರು ಅಂತ ಯಾ ಯಾ ಹಾ ಯಾ ಓಕೆ.
ಒಳ್ಳೆ ಶೂಟ್ರು.
ಸೊ ಇವತ್ತು ವ್ಲಾಗು ಹೆಂಗಿರುತ್ತೆ ಅಂತ ಕಂಪ್ಲೀಟ್ ಆಗಿ ನೋಡಿ ಗೈಸ್. ಕಂಪ್ಲೀಟ್ ಡೇರ್ ಚಾಲೆಂಜ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನಮ್ಮ ಅಮ್ಮ ಎಲ್ಲಿದ್ದಾರೆ? ನಮ್ಮಮ್ಮ ಎಂದಿನಂತೆ ಹಾಂ ಟೀ ಮಾಡ್ತಾ ಇದ್ದಾರೆ. So let's go. Bye bye ಅಮ್ಮ, ಹುಷಾರು, ಬರ್ತೀನಿ ಸಂಜೆ. ಹಾಂ, ಸೊ ರೆಡಿನಾ ಗೈಸ್? ನಮ್ಮ ಡ್ಯೂಕ್ ಅನಾಥವಾಗಿ ಬಿದ್ದಿದೆ. ಆ್ಯಂಡ್ ಇಂಡಿಕೇಟರ್ ಅಂತೂ ಇಲ್ಲ, ಇದನ್ನು ಯಾರೋ ಮುರಿದಾಕಿದ್ದಾರೆ. ಮುರಿದಾಕಿರೋ ಮಹಾಪ್ರಭು ಇವನೇ ಅನ್ಕೋತೀನಿ.
ಏನೇನು ಸೀರೆ ಸೀರೆ ತಗೊಳ್ಳೋಣ ಅಂತವನೆ, ನಿಂಗೆ ಉಡ್ಸಕ್ಕಂತೆ ಮಾಲಲ್ಲಿ.
ಹೆಂಗೆ ಅಣ್ಣ ಅವೆಲ್ಲ ಹೇಳ್ಬೇಡಿ ಕಣ್ರ. ಸೊ ನಮ್ಮ ಗಾಡಿ ಈಗ ನಮ್ಮ ಉದಯ್ ಇವತ್ತು ನಮ್ಮ ಪ್ರೋ ರೈಡರ್ ಆಗಿದ್ದಾರೆ. ಸೊ ನೀನೇನು ಐಡಿಯಾ ಹೇಳ್ಕೊಡ್ಬೇಡ, ಹಿಡ್ಕೋ ಕ್ಯಾಮ್ರಾನ, ಬಾ let's go. Guys, traffic traffic traffic, I don't like traffic but traffic likes me ಅನ್ನುವಂಗೆ ಬೆಂಗಳೂರು full traffic.
ಅಲ್ಲ ಗೈಸ್, ಇವಾಗ ಫುಡ್ ಕೋರ್ಟ್ ಅಲ್ಲಿ ಇದೀವಿ. ಫಸ್ಟ್ ಡೇರ್ ಯಾವ್ದು ನೋಡೋಣ ಅಂದ್ರೆ, ಅಲ್ಲೊಂದ್ ಗ್ಯಾಂಗ್ ಹುಡುಗಿರ್ ಕೂತವ್ರೆ ಅಲ್ಲಿ ಎದ್ದುಗಡೆ.
ಎಲ್ಲೋ
ನೀನ್ ಬಂದಿದ ತಕ್ಷಣ ನೋಡಿದೆ ಅಂತ ಗೊತ್ತು, ಇಷ್ಟು ಡೇರ್ ಮಾಡಬಾರ್ದು ಸರಿನಾ?
ಇಲ್ಲ, ಎಷ್ಟೋ ಜನ ಕೂತಾರ್ ಕಣೋ, ಯಾರು?
ಅಲ್ಲಿ ಅಲ್ಲಿ ನಮ್ಮ ಆಪೋಸಿಟ್ ಅಲ್ಲಿ ಆ ಗ್ಯಾಂಗ್ ಹತ್ರ ಹೋಗಿ ಅವ್ರ ಕಾಸಲ್ಲಿ
ಬೇಡ. ಹಾ ಅಣ್ಣ
ಏನಾರ ಒಂದ್ ಐಟಮ್
ಹೊಡಿತಾರ ಕಡೆ ಹಿಡ್ಕೊಂಡ್ಲೆ. ಅವ್ರ ಕಾಸಲ್ಲಿ ಯಾರು ಕೊಡಿಸ್ತಾರೆ ಗೈಸ್ ಇವತ್ತಿನ ಕಾಲದಲ್ಲಿ?
ಟೀಮನ್ ಅವ್ರ ಕಾಸಲ್ಲಿ ಈ ಕಾಲದಲ್ಲ, ಎಷ್ಟ್ ಜನಕ್ಕೆ ನಾವು ಕೊಡ್ಸಿಲ್ಲ, ಎಷ್ಟ್ ಹುಡುಗಿರ್ಗೆ ನಾವು ಕೊಡ್ಸಿಲ್ಲ.
ಯಾರು ಕೊಡಲ್ಲ. ಒಟ್ನಲ್ಲಿ ಯಾವ್ದಾರ ಒಂದ್ ಹುಡುಗಿ ಹತ್ರ ಕೇಳ್ತೀನಿ, ಆ ಗ್ಯಾಂಗ್ ಈ ಗ್ಯಾಂಗ್ ಅಂತ ಏನಿಲ್ಲ, ಹುಡುಗಿ ಹತ್ರನೇ.
ಯಾವ್ದಾರ ಮತ್ತ ಡೇರ್ ಅಂತ ಮತ್ ನನಗೆ ಕರ್ಕೊಂಡ್ ಬಂದಿದ್ಯಾ? ಹುಡುಗಿ ಹತ್ರ ಇಲ್ಲ, ಆ ಗ್ಯಾಂಗ್ ಅಲ್ಲೇ ಹೋಗ್ಬಿಟ್ಟು ಯಾವ್ದಾರ ಹುಡುಗಿ ಹತ್ರ ಕೇಳು,
ಹುಡುಗಿ ಹತ್ರನೇ. ಏ they don't know, ನನ್ನ ಕಂಡಿಡಿಯಲ್ಲ ಕಣ, ಗೊತ್ತಿಲ್ಲ ಅವ್ರಿಗೆ.
ಇಂಗ್ಲಿಷ್ ಅಲ್ಲೇ ಮಾತಾಡು, ಅದಕ್ಕೆ ಬಂದಿರೋದು.
ಅಯ್ಯೋ
ಸರಿ ನಾ ಗೈಸ್, ಅವ್ರ ಹತ್ರ ಹೋಗಿ ಏನಾರ ಒಂದ್ ಐಟಮ್ ಇಲ್ಲಿ ಫುಡ್ ಕೋರ್ಟು ಯಾವ ಶಾಪ್ ಆದ್ರೂ ಸರಿನೇ, ಎಲ್ಲಾದ್ರೂ ಸರಿ, ಬೇಕಾದ್ರೆ ನೀನ್ ಹೇಳ್ಕೋಬಹುದು ಡೇರ್ ಮಾಡ್ತಾ ಇದೀವಿ ಅಂತ, ಓಕೆನಾ?
ಓಕೆ
ಹೇಳ್ಕೊಂಡ್ಬೇಕಂದ್ರೆ ಅವ್ರ ಕಾಸಲ್ಲಿ, ಇವ್ರ ಹತ್ರ ಪರ್ಸ್ ಇರೋದೆಲ್ಲ ಎಲ್ಲ ಕಿತ್ಕೊಳ್ರ ಕಾಸ, ಹೋಗ್ಬಿಟ್ಟು ಹೋಗ್ಬಿಟ್ಟು ಅಣ್ಣ ಒಂಥರ ಪಾರ್ಟಿ ಇವನ್ ಕಾಸಲ್ಲೇ.
ಸರಿ ಆಯ್ತು. ಹಾ ಆಯ್ತು, ಓಕೆ ಡನ್.
ಗೈಸ್ ಇವ್ನ್ ಯಾಕೋ ಟೆನ್ಷನ್ ಕೊಡ್ತಾವನೆ, ಮಾಡ್ತಾ ಇಲ್ಲ.
ಸೊ ಗೈಸ್ ಏನಂತಾರೆ? ಏ ಇಲ್ಲ, ಹೋಯ್ತಾ ಇದೀನಿ, ನೋಡೋಣ, ಕೇಳ್ತೀನಿ ಏನಂತಾರೆ ಅಂತ.
ಓಕೆ ಹಾ ಹೋಗ. ಅಯ್ಯೋ ಹೆಂಗೋ ಹೋಯ್ತಾವನಲ್ಲಪ್ಪ,
ಸ್ವಲ್ಪ ಕನ್ನಡ ಬರುತ್ತಾ ನಿಮ್ಗೆ? ಕನ್ನಡ ಇಲ್ವ? ಕನ್ನಡ ಗೈಸ್, ಅವ್ರು ಕನ್ನಡದವ್ರಲ್ವಂತೆ ಗೈಸ್.
ಕ್ಯಾಕಸ್ ಮಕ್ಕಳು ಕಳ್ಸಿದ್ರು.
ಕನ್ನಡ ಬರಲ್ವಂತೆ ಕಣ ಅವ್ರಿಗೆ.
ಏನಂತ ಕೇಳ್ದೆ?
ಕನ್ನಡ ಬರುತ್ತಾ ಅಂತ ಕೇಳಿದೆ, ಕನ್ನಡ ಬರಲ್ಲ ಅಂತ ಅಂದ್ರು.
ನಿನಗೆ ಇಂಗ್ಲೀಷ್ ಬರಲ್ವಾ? ನಿನಗೆ ಇಂಗ್ಲೀಷ್ ಬರಲ್ವೇನಾ? ನಿಮ್ಮ ಅಪ್ಪ 1.5 ಲಕ್ಷ ಕೊಟ್ಬಿಟ್ಟು ಅಪೋಲೋ ಸ್ಕೂಲ್ ಸೇರ್ಸಿ ಕನ್ನಡ ಬರಲ್ಲ ಅಂದ್ರೆ ವಾಪಸ್ ಬರ್ತೀಯಲ್ಲ ನೀನು. ಕನ್ನಡ ಬರಲ್ಲ ಅಂದ್ರೆ ಕನ್ನಡ ಕಲ್ಸ್ಬಿಟ್ಟು, ಇಲ್ಲಾಂದ್ರೆ ಇಂಗ್ಲೀಷ್ ಅಲ್ಲಿ ಮಾತಾಡ್ಬಿಟ್ಟು
ಸೊ ಗೈಸ್ ಏನ್ ಮಾಡ, ಎಲ್ಲ ನನ್ನೇ ನೋಡ್ತಾ ಕಣ. ಇಲ್ಲ ಈ ಬಾರ ಬೇರೆ ಕಡೆ ಮಾಡೋಣ ಎಲ್ಲಾರು.
ಒಂದ್ ಪಿಜ್ಜಾ ತಗೊಂಡು ಒಂದ್ 4 ಜನ ಹೊಟ್ಟೆ ಹಸಿತೆ, ಬೇಗ ಬೇಗ ಪಟ ಪಟ ಕನ್ನಡ. ನಾನ್ ಕ್ಯಾಕಸ್ ಮಕ್ಕಳು ಕಲ್ಸಿದ್ರು ಅನ್ಕೊಂಡೆ. ಹೋಗು.
ಗೈಸ್ ಇವ್ರ ಹತ್ರನೇ ಚಾಲೆಂಜ್ ಮಾಡ್ಬಿಡ್ತಾ ಇದೀನಿ. ಬಿಡ ಪಾಪ ನಮ್ಮ ಅಮ್ಮನ್ ತರ ಇದಾರೆ.
ಇದು ನೋಡಿ, ಇವರು ಒಂದ್ ಚಾಲೆಂಜ್ ಹೇಳಿದೀವಿ ಇವನ್ಗೆ. ಒಂದ್ ಗ್ಯಾಂಗ್ ಹುಡುಗಿರ್ ಕೂತಿದ್ರು, ಕನ್ನಡ ಬರಲ್ಲ ಅವ್ರಿಗೆ. ಅಲ್ಲಿ ಹೇಳಿರೋ ಚಾಲೆಂಜ್ ನ ಬಾ ಆ ಕಡೆ ಸೆಕ್ಷನ್ ಹೋಗೋಣ, ನಮ್ಮವ್ರು ಯಾರು ಇದ್ರೆ ಇರ್ತಾರೆ ಅಂದ್ಬಿಟ್ಟು ಇಲ್ಲಿಗೆ ಬಂದ್ ಮಾಡ್ತಾನೆ, ಅಲ್ಲಿ ಮಾಡ್ತಾ ಇಲ್ಲ.
ಏನಿಲ್ಲ, ಇವ್ರ ಹತ್ರನ ಮಾಡ್ಬೋದು, ಬೇಡವಾ? ಏನಿಲ್ಲಮ್ಮ,
ಸರಿ, ಇವ್ರಿಗಾದ್ರೆ ನಮ್ಗೆ ಎಲ್ಲಾರ್ಗು ಕೊಡ್ಸ್ಬಿಡಕ್ಕೆ
ನಿಮ್ಮ ದುಡ್ಡಲ್ಲಿ ನನ್ಗೆ ಏನಾರು ಒಂದ್ ಐಟಮ್ ಕೊಡ್ಸಿ, ಅದನ್ನ ನಾನು ತಿನ್ಬಿಟ್ಟು ಅವ್ರಿಗೆ ಹೇಳ್ಬೇಕಂತ, ನಿಮ್ ದುಡ್ಡಲ್ಲಿ ತಗೊಂಡೆ ಅಂತ. ಏನಾದ್ರು ಓಕೆ, 10 ರುಪೀಸ್ ಆಗ್ಲಿ, 50 ರುಪೀಸ್ ಆಗ್ಲಿ, 100 ರುಪೀಸ್ ಆಗ್ಲಿ, ನಿಮ್ ಖುಷಿ.
ಕೊಡಿಸ್ತವ್ರು ಕೊಡಿಸ್ತವ್ರೆ ಆಂಟಿ, ಎಲ್ಲಾರ್ಗು ಸೇರ್ಸ್ ಕೊಡ್ಸ್ಬಿಟ್ರೆ ಚೆನ್ನಾಗಿರುತ್ತೆ.
ಓಕೆ ಗೈಸ್ ಡನ್. ನಮ್ ಕನ್ನಡದವರು ಯಾ ಪಾಪ ಅವ್ರ ಮಗನ್ ಕಳ್ಸಿದಾರೆ ಗೈಸ್ ತಗೊಳಕ್ಕೆ. Finally first task is completed. ಅಯ್ಯೋ ಬಿಡಿ ಬಿಡಿ ಅಮ್ಮ, thank you thank you. Yeah ನಮ್ thank you thank you.
Dare challenge ಮಾಡಿ ಕಂಪ್ಲೀಟ್ ಮಾಡೋನೆ.
ಇದನ್ನ ಇವನ್ಗೆ ತಿನ್ಸ್ಬಿಡ್ತೀನಿ guys. First dare is completed.
Okay, okay, next dare, second dare ಏನಂದ್ರೆ ಟೈಮರ್ನ ಆನ್ ಮಾಡ್ತೀನಿ.
Next dare ಏನಪ್ಪ? yeah ಕೊಡು. ಹಾ ಹಾ
ವಿತ್ ಇನ್ 1 ಮಿನಿಟ್ ಅಲ್ಲಿ 10 ಸೆಲ್ಫಿ ಪಟ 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 ಅಂತ ಇಲ್ಲಿ 5 ಹುಡುಗಿರ್ದು 5 ಹುಡುಗರ ಜೊತೆ.
10 ಸೆಕೆಂಡ್ ಅಲ್ಲಿ ಹೆಂಗ್ ತಗೊಳಕ್ ಆಗುತ್ತೋ?
10 ಸೆಕೆಂಡ್ ಅಲ್ಲ, 1 ಮಿನಿಟ್ ಅಲ್ಲಿ, 1 ಮಿನಿಟ್ ಅಲ್ಲಿ, 1 ಮಿನಿಟ್ ಅಲ್ಲಿ 10 ಸೆಲ್ಫಿ ಬೇಕು.
ಒಂದ್ ಮಿನಿಟ್ ಅಲ್ಲಿ. ಹಾ ಹಾ 10 ಸೆಲ್ಫಿ ಬೇಕು.
10 ಸೆಲ್ಫಿ ಪಟ ಪಟ ಅಂತ ತಗೊಂಡ್ಬರ್ತಾ ಇರ್ಬೇಕು ಇಲ್ಲಿ, ಸ್ಟ್ರೇಂಜರ್ಸ್ ಜೊತೆ ಮಾತ್ರ 1 ಮಿನಿಟ್ ಅಲ್ಲಿ.
ಹಾ ಒಂದ್ ಮಿನಿಟ್ ಅಲ್ಲಿ. ಓಕೆ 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 ನೋಡೋಣ. ಇಲ್ಲಿ ಜನ ಬೇರೆ ಕಡಿಮೆ ಇದಾರೆ, ಎಂದಿನಂತೆ ಜನ ಅಂತೂ ಇಲ್ಲ ಇಲ್ಲಿ. ಯಾರ್ಯಾರು ಸಿಗ್ತಾರ ಅವ್ರ ಹತ್ರ ಸೆಲ್ಫಿ ತಗೋತೀನಿ. ಟೈಮರ್ ಆನ್ ಮಾಡ್ತಾ ಇದೀನಿ.
ಓಕೆ, ಸ್ಟಾಪರ್ ಆನ್ ಮಾಡೋಣ.
Let's yeah
Let's stopper ನೋಡಿ, 1 ಮಿನಿಟ್ ಅಲ್ಲಿ 10 ಸೆಲ್ಫಿ ಮಾಡೋಣ.
okay ಸ್ಟಾರ್ಟಾ?
ಇವಾಗ ಟೈಮ್ ಸ್ಟಾರ್ಟ್ ನಾವು. ಹಾ,
ಮೇಡಮ್, ಒಂದು ಸೆಲ್ಫಿ ಕೊಡ್ತೀರಾ?
ನೋಡೋಣ ಹೆಂಗ್ ಮಾಡ್ತಿದ್ದಾರೆ ಅಂತ.
ಯೂಟ್ಯೂಬ್ ಅಲ್ಲಿ ಡೇರ್ ಚಾಲೆಂಜ್ ಮಾಡ್ತಿದ್ದೀವಿ, ನಿಮ್ ಜೊತೆ ಒಂದು ಸೆಲ್ಫಿ ಕೊಡ್ತೀರಾ?
1 minute 10 seconds ಆಗಿದೆ.
ಏನೋ ಬೇಜಾರಿಲ್ಲ ಅಲ್ವಾ ನಿಮ್ಗೆ? ಟೇಕ್ ಸೆಲ್ಫಿ.
21 second, 22 seconds gone.
ಒಂದು ಸೆಲ್ಫಿ ಕೊಡ್ತೀರಾ
ಕೇಳ್ಬಿಟ್ಟು ತೆಗಿತಾ ಇಲ್ಲ ಅವನು. ವಿತ್ ಸೆಲ್ಫಿ ಸೆಲ್ಫಿ ಅಂತ ತೆಗಿತಾ ಇದ್ದಾನೆ.
ಬ್ರಾ? ಒಂದು ಸೆಲ್ಫಿ ಕೊಡ್ತೀರಾ ಬ್ರಾ?
30 ಸೆಕೆಂಡ್ಸ್.
ಯೂಟ್ಯೂಬ್ ವಿಡಿಯೋ ಮಾಡ್ತಾ ಇದೀವಿ, ಏನು ಬೇಜಾರ್ ಮಾಡ್ಕೋಬೇಡಿ. ಡೇರ್ ಚಾಲೆಂಜು. 5 ಜನ. ಎಷ್ಟಾಯ್ತು? ಎಷ್ಟು ಸೆಕೆಂಡ್ಸ್ ಆಯ್ತು?
40, ಇನ್ನ 20 ಸೆಕೆಂಡ್ಸ್ ಮೋರ್.
ಅಲ್ಲೊಂದು ಆಯ್ತಾ? Run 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 run.
ಓಡು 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 ಓಡು, ಏನ್ ಓಡ್ತಾವನೆ.
ಮೇಡಮ್, ಒಂದು ಸೆಲ್ಫಿ ಕೊಡ್ತೀರಾ? ಇಲ್ಲ, ಕೊಡಲ್ಲ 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 ಕೊಡಲ್ಲ. ಫಾರಿನರ್ ಹತ್ರ ಕೇಳೋಣ.
ಟೈಮ್ ಆಗೋಗಿದೆ guys, already it's time up.
ಒಂದು ಸೆಲ್ಫಿ ಕೊಡ್ತೀರಾ?
ಅಷ್ಟೇ ನೋಡೋಣ ಆದ್ರೂ
Let's take a selfie. Shall I? Yeah, thank you.
ಹಗ್ಗಳು
ಅಯ್ಯೋ, 1 ಮಿನಿಟ್ ಆಗೋಯ್ತೇನೋ ಗೊತ್ತಿಲ್ಲ.
ಆಲ್ರೆಡಿ ಟೈಮ್ ಮುಗ್ದೋಗಿದೆ.
ಮೇಡಮ್, ಒಂದು ಸೆಲ್ಫಿ ಕೊಡ್ತೀರಾ? Shall I take ಒಂದು selfie? Shall I take ಒಂದು selfie? We are doing YouTube vlog. Thank you.
Time up ಆಗಿದೆ, 1 ನಿಮಿಷ 10 ಸೆಕೆಂಡ್ಸ್ ಆಗಿದೆ.
Bro, 8 photo ತಗೊಂಬಂದಿದ್ದೀನಿ. 3 ಜನ ಹುಡುಗಿರ ಜೊತೆ, 5 ಜನ ಹುಡುಗರ ಜೊತೆ. ಹುಡುಗಿರು ಸಿಗ್ಲಿಲ್ಲ ಅಷ್ಟೇ. ಇದು
ಒಟ್ನಲ್ಲಿ ಡೇರ್ನ ಸೋತಿದ್ದಾನೆ. ಎರಡು ಡೇರ್ನು
ನನ್ನ ಆದಷ್ಟು ಟ್ರೈ ಮಾಡಿ ಈಗ ಕೊಡ್ಲಿಲ್ಲ ಒಂದಿಬ್ರು 3 ಜನ. ಸೊ ಏನು ಮಾಡೋಕ್ಕಾಗಲ್ಲ, ಎರಡು ಫೋಟೋ ಕಡಿಮೆ ಆಯಿತು.
ಎರಡು ಡೇರಲ್ಲೂ ಮಂಕ್ ಮಾಡ್ಬಿಟ್ಟ ನಮ್ಮನ್ನ.
ಹೋಪ್ಫುಲಿ ಏನು ಮಾಡೋಕ್ಕಾಗಲ್ಲ. ಬನ್ನಿ, next ಡೇರ್ಗೆ ಚಾಲೆಂಜ್ಗೆ prepare ಆಗೋಣ.
Okay guys, let's leave. Dare completed, second dare. ಏನೋ ಒಂದು ಊಫಿ ಮಾಡ್ಬಿಡೋಣ ಬನ್ನಿ.
ರೈಸ್ ಯಾಕ ನಮ್ಮ LOHITHA ಸ್ಟಾರ್ ಬಾಕ್ಸ್ ನೋಡ್ತಾವನೆ, ಸ್ಟಾರ್ ಬಾಕ್ಸ್ ಅಲ್ಲಿ ಏನೋ ಕೊಡೋ ಕಾಣ್ತಾವನೆ. ಬಾರಪ್ಪ ಬೇಗ ಹೊರ್ಟೋಗೋಣ.
No Starbucks, nothing.
ಹಾಂ,
Let's go to area. ಆಚೆ ಹೋಗೋಣ, ಮಾಲ್ ಒಳಗೆ ಜಾಸ್ತಿ ಬೇಡ ವ್ಲಾಗ್ಸ್.
ಸೊ 2 ಚಾಲೆಂಜ್ ಈಗ ಮಾಲಲ್ಲಿ ಮಾಡಿದ್ದೀವಿ. ನೆಕ್ಸ್ಟ್ ಡೇರು ಎಲ್ಲಿ ಕೊಡ್ತಾನೆ ಅಂತ ನೋಡೋಣ. ಈಗ let's go for parking. Guys, car ಕಳೆದೋಗಿದೆ. ಎಂದಿನಂತೆ ಮಾಲ್ಗಳಿಗೆ ಬಂದರೆ ಕಾರು ಸಿಗಲ್ಲ ಗೈಸ್. ಎಲ್ಲಿ ನಿಲ್ಸಿರ್ತೀವಿ ಅಂತ ನಮಗೆ ಗೊತ್ತಾಗಲ್ಲ. ಅವ್ರು ಎಲ್ಲಿಗೆ ಹೇಳಿದ್ರು? LB ಹೋಗ್ಬೇಕಂತೆ ಗೈಸ್. ನಾವು ಆದರೆ UBಗೆ ಬಂದಿದ್ದೀವಿ, ಲೋವರ್ ಬೇಸ್ಗೆ ಹೋಗ್ಬೇಕಂತೆ. ನಾನು ಕಾರ್ ಬೇರೆ ಅನ್ಲಾಕ್ ಮಾಡಿದ್ರೆ ಸೌಂಡ್ ಬೇರೆ ಬರಲ್ಲ. ಇನ್ನೂ ಕೆಳಗಡೆ ಹೋಗ್ಬೇಕಂತೆ ಗೈಸ್. ಹೋಗಿ ಅಲ್ಲಿ ಕಾರ್ನ ಎತ್ಕೊಂಡು ಹೊರಡುವ ಬನ್ನಿ. ಈಗ ಏರಿಯಾ ಕಡೆ ಹೋಗ್ತಾ ಇದ್ದೀವಿ. LOHITHA ಒಂದು ಕಾಮಿಡಿ ಮಾಡ್ತಾನೆ ಗೈಸ್. ಕಾಮಿಡಿ ಅಲ್ಲ, ಅದು ಡೇರಾಗಿ ಕನ್ವರ್ಟ್ ಮಾಡ್ಕೋತಾವನೆ. ಏನು ಅಂತಂದ್ರೆ, ಏನಪ್ಪ ಡೇರು ಅಂತಂದ್ರೆ ನನಗೆ ಕಾರ್ ಕೊಡು ಅಂತ ಕೇಳ್ತಾನೆ.
ನಗರ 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 ನಗರ.
ಬೇಕಾದ್ರೆ ಚಾಲೆಂಜ್ ಈಗಲೇ ಸೋತ್ ಬಿಡ್ತೀನಿ, ಕಾರ್ ಅಂತೂ ಕೊಡಲ್ಲ ಗೈಸ್. ಅದು ಕತೆ ಬೇರೆ ಹೇಳ್ತಾವನೆ. ನಿನ್ನೆ ಎಲ್ಲ ಹೋಗಿದ್ನಂತೆ, ಎಲ್ಲ ಮಲಗಿದ್ರಂತೆ, ಇವನು ಒಬ್ನೇ ಓಡಿಸ್ತೀದ್ದು. ಅದಕ್ಕೆ ಉದಯ್ ಏನಂದೆ ಉದಯ್?
ನೀನು ಮಲಗ್ಬಿಡ್ಬೇಕಿತ್ತು, ಸೊ that ಎಲ್ಲಾರನ್ನೂ ಮಲಗಿಸ್ಬೋದಿತ್ತಲ್ಲ.
ಅಂತ ಪ್ರೋ ರೈಡರ್ ಗೈಸ್, ಅದಕ್ಕೋಸ್ಕರ ಕಾರ್ ಕೊಡಲ್ಲ. ಇಲ್ಲ ಚೆನ್ನಾಗಿ ಓಡಿಸ್ತಾನೆ ಅವಾಗ ಅವಾಗ, ಎಮರ್ಜೆನ್ಸಿ ಪರ್ಪಸ್ ಯೂಸ್ ಮಾಡ್ಕೋತೀನಿ ಅವನ್ನ. Let's go guys. ಯಾವುದೋ ಒಂದು ಖಾಲಿ ರೋಡ್ಗೆ ಬೇರೆ ಕರ್ಕೊಂಬಂದವನೆ, ಭಯ ಬೇರೆ ಆಗ್ತಿದೆ. ಅದಕ್ಕೆ ನಮ್ಮ ಹುಡುಗರ್ನ ಎಳ್ಕೊ ಬಂದೀನಿ. ಸೊ ಜೋಬಿಂದ ಏನೇನೋ ತೆಗಿತಾವನೆ ಗೈಸ್.
ಗೈಸ್, ನೆಕ್ಸ್ಟ್ ಒಂದು ಚಾಲೆಂಜ್ ಇದೆ, ಚಾಲೆಂಜ್ ನಂಬರ್ 3.
ಜೋರಾಗಿ ಮಾತಾಡೋ ಒಂದು ಸ್ವಲ್ಪ, ಪರವಾಗಿಲ್ಲ. ಏನಾ ಯಾರನ್ನ ಚುಚ್ಕಿಚ್ಚು ಅಂತ ಹೆಂಗಪ್ಪ ಕೇಸ್?
Challenge number 3 ಲೆಮನ್.
ನಮಗೆಲ್ಲ ಗೊತ್ತಾಗೋಯ್ತು.
ಓಹೋ ಲೆಮನ್ ನಾನು ಮದುವೆ ಮಾಡ್ಸಿದ್ನಲ್ಲ ಗೈಸ್, ಅದನ್ನ ನೋಡ್ಕೊಬಿಟ್ಟವನೆ.
ಇವಾಗ ಈ ಫುಲ್ ಲೆಮನ್ನ, ಎಸ್, ಅದನ್ನೇ ಒಂದು ಸ್ವಲ್ಪ ಆಲ್ಟರ್ನೇಷನ್ ಮಾಡ್ಕೊಂಡು ಕೊಡ್ತಾ ಇದೀವಿ. ಈ ಫುಲ್ ಲೆಮನ್ ತಿನ್ಬೇಕು ಅವನು, ಪ್ಲಸ್ ಮಗ್ದಲ್ಲಿ ಯಾವುದೇ ತರ ರಿಯಾಕ್ಷನ್ ಕೊಡಂಗಿಲ್ಲ.
ಅಯ್ಯಯ್ಯೋ, ಯಾರ ಕೈಲಾರ ಸಾಧ್ಯನ?
ಆಪಲ್ ತಿಂದಂಗೆ ತಿಂತಾ ಇರ್ಬೇಕು.
ಏನ್ ಆಪಲ್ ಏನೋ ಅದು, ಮೂಸಂಬಿ ಆಪಲ್ ಹೇಳ್ದಂಗೆ ಹೇಳ್ತಾವನೆ ನಿಮ್ಮೆಣ್ಣ.
ತಿನ್ಬೇಕು ಅಂದ್ರೆ ತಿನ್ಬೇಕು,
ಬೇಡ ಕಣ, ಆಗಲ್ಲ.
ತಿನ್ಬೋದು. ಮಕ್ಕಳಲ್ಲಿ ಏನು ರಿಯಾಕ್ಷನ್ ಕೊಡ್ದೇನೆ ತಿನ್ನು ತಿನ್ನು, ಟ್ರೈ ಮಾಡಿ ನೋಡು.
ಏನು ರಿಯಾಕ್ಷನ್ ಇದೆ, ಹೆಂಗ್ ತಿಂತ್ಯಾ? ತಿನ್ನಕ್ಕಾಗಲ್ಲ
ಕಟ್ ಮಾಡುವಾಗ್ಲೇ ಇಷ್ಟು ರಿಯಾಕ್ಷನ್ ಬಿಟ್ಟಿದೆ. ತಗೋ ಗೈಸ್ ಲೆಮೆನು.
ಗೈಸ್.
ಇವಾಗ ಮಗ್ದಲ್ಲಿ ಏನು ತಿಂದ ಅನ್ಕೋ, ತಗ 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 ಪಟ್ಟಣಗ ಬೇಗ ಬೇಗ, ಕಮನ್ ಕಮನ್ ಕಮನ್.
ಯಾಕಾರ ಚಾಲೆಂಜ್ ಮಾಡಕ್ ಹೇಳದ್ನ ಗೈಸ್, ಹಿಂಸೆ ಇಡ್ತಾವನೆ.
ಇನ್ನು ಇವನ್ ತಿನ್ನೋದು ನೋಡ್ರೆ ನಮ್ಗಾಗಲ್ಲ. ಏನು ರಿಯಾಕ್ಷನ್ ಏನು ಕೊಡಬಾರ್ದು ಮಕ್ಕ ಕರೆಕ್ಟ್.
ತಿನ್ಬೋದೇನೋ? ರಿಯಾಕ್ಷನ್ ಕೊಡ್ಬಾರ್ದಾ
ಹಾಂ ಹೌದು, ರಿಯಾಕ್ಷನ್ ಕೊಡಬಾರ್ದು. ನೀಟಾಗಿ
ಗೈಸ್? ನಿಮ್ಮೆಣ್ಣು ನೋಡಿ ಗೈಸ್, ಒಳಗಡೆ ಬೀಜ ಬೇರೆ ಇದೆ.
ಬನಾನ ಥರ ತಿನ್ಬೇಕು.
ಹಾ
ಬಾಳೆಹಣ್ಣು ಬರ್ತಾ ಇದೀನ, ಹೋಗ್ಬಿಡು. ತಿನ್ನು. ಓಕೆ ಗೈಸ್, ಅರ್ಧಕ್ಕೆ ನಿಲ್ಸ್ಬಿಡೋಣ, ಇವನ್ ಯಾಕೋ ಓವರ್ ಆಯ್ತದೆ.
ಅಪ್ಪ ಆಗಲ್ಲ ಗೈಸ್,
ಗೈಸ್ ಯಪ್ಪ ನಿಂಬೆಹಣ್ಣು ಸರಿ, ಇದನ್ನ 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 ಅರುಣಕ್ಕೆ ಬರಲಿ, ಓವರ್ ಅಡ್ಡು ಮಾಡ್ತಾನೆ ಯಾವಾಗ್ಲೂ.
ಬಾರಿ ಅವಾಗಿಂದ ತಿನ್ನು.
ತಿನ್ನು.
ಗೈಸ್ ಲಿಟ್ರಲಿ ವಾಮಿಟ್ ಬರುವಂಗ ಆಗ್ಬಿಡ್ತು. ಆದ್ರೂ ಮಾಡಿ ಹಿಂಗ್ ಗುರು.
ಪಾಪ ಆದ್ರೂ ಆದ್ರೂ ಟ್ರೈ ಮಾಡೋನೆ, ಕಂಟ್ರೋಲ್ ಮಾಡೋನೆ.
ನಾನು ಯಾಕೆ ತಿನ್ಸ್ಲಿ? ಮದನೇ ಕರೆಕ್ಟ್ ತಿಂದಿರೋ ಅರುಣ್ಗಿಂತ.
ಮದನ್ ಕರೆಕ್ಟಾಗಿ ತಿಂದಾನೆ,
ಮದನು ಹತ್ತತ್ರ ಒಂದ್ ನಿಮಿಷ ತಿಂದಿದ್ದಾರೆ.
ಸ್ವಲ್ಪ ಮಾಡ್ದ.
I won.
ಅದೆಲ್ಲ ಮೂಸಂಬಿ ಕೆಟ್ಟೋಯ್ತಾ ತಿನ್ನಕ್ಕೆ?
Okay done. ತಿಂದಿರೋ ಲೆಮನ್ ಆಯ್ತಾ ಇಲ್ಲ?
ಯಪ್ಪ ಹೊಟ್ಟೆ ಎಲ್ಲ ಬಳಸ್ತಾ ಐತೆ ಗುರು. ಊಟ ಟೈಮ್ಗೆ ಏನೇನೆಲ್ಲ ಮಾಡಿಸ್ತಾ ಇದೆಯಲ್ಲ.
ನೆಕ್ಸ್ಟ್ ಊಟಕ್ಕೆ ಹೋಗೋಣ, ನೆಕ್ಸ್ಟ್ ಚಾಲೆಂಜ್ ಅಲ್ಲೇ ರೆಡಿ ಆಗು. ಗಾಯ್ಸ್, ಚಾಲೆಂಜ್ ಕೊಟ್ರೆ ಅಲ್ಲಿಂದ ಅಷ್ಟು ದೂರದಿಂದ ಇಲ್ಲಿ ಗಂಟೆ ಬಂದಿದೀವಿ ಒಂದ್ ಚಾಲೆಂಜ್ಗೋಸ್ಕರ. ಅಲ್ಲೋ ತೋರ್ಸೋದನ್ನ ಆ ಕಾರ್ ಓಡಿಸು ಅಂತ ಹೇಳೋಣ ಅಂತಿದ್ದೆ, ಬಟ್ ಆ ಕಾರ್ ಕೊಡಲ್ಲ ಅಂತವ್ರೆ.
ಆದ್ರೆ ಕೊಡಲ್ಲ ಅನ್ಬಿಟ್ರು ಗೈಸ್. ಬರೀ ಚಿಕ್ಕ ಮಕ್ಳಿಗಂತೆ. ನಾನು ಚಿಕ್ಕ ಹುಡುಗನ್ ತರಾನೇ ಕಾಣಿಸೋದು, ಬಟ್ ನಾನು ಕೊಡಲ್ಲ ಅಂತ ಅನ್ಬಿಟ್ರು.
ಬಾರಲ್ಲ.
ಇವ್ನಿಗೆ ಅನ್ಕೊಂಡ್ ಕೊಡಲ್ಲ ಅಂತಂದ್ರು. ತಿರ್ಗಾ ನಾನು ಹೋಗಿ ಕೇಳ್ದೆ, ನನ್ಗೂ ಕೊಡಲ್ಲ ಅನ್ಬಿಟ್ರು ಗೈಸ್. ಸೊ ಈಗ ಅದೇನೋ KFC ಕರ್ಕೊಂಡ್ ಬಂದ ಗೈಸ್.
ಸೊ
KFC ಏನ್ ಚಾಲೆಂಜ್ ಕೊಡ್ತಾರೆ ಅಂತ ಗೊತ್ತಿಲ್ಲ. ಇದು ಮೂರ್ ನಡೆಯೋರು
ಏನಿಲ್ಲ, ಎಲ್ಲರಿಗೂ ಊಟ ಕೊಡಿಸ್ಬೇಕು, that is the challenge.
ಇವೆಲ್ಲ ಮಾಡ್ಬೇಡಣ ಗೈಸ್. ಊಟ ಕೊಡ್ಸೋದೆಲ್ಲ ಯಾವ್ದು? ಪ್ರೈಸು ಕೋಕು ಒಬ್ರು ಮಾತ್ರ ಡಿಫ್ರೆಂಟು. ಉದಯ್ ಏನದ ಪಾಂಟನಾ ಮಿರಾಂಡ ತಗೊಂಡು ನೆಕ್ಸ್ಟ್ ಡೇರ್ಗೆ ರೆಡಿ ಆಗ್ಬೇಕು.
ಮಿರಂಡ ಮಿರಂಡ.
ಹೊಟ್ಟೆ ತುಂಬ ಉಣ್ಣೋಣ.
Day is yours. ನಗು ನೋಡು.
ದಿನ ಒಬ್ಬೊಬ್ರು ಈ ಥರ ವಿಡಿಯೋ ಮಾಡ್ಬಿಟ್ರೆ ಸಾಕು ಕಣೋ. ಗೈಸ್, ನೆಕ್ಸ್ಟ್ ಡೇರ್ ಬಂದು KFC ಆಯಿತು, ಚೆನ್ನಾಗಿ ತಿಂದಾಯ್ತು, ಹೊಟ್ಟೆ ಫುಲ್ ಆಯಿತು.
ಗೈಸ್, ಏನು ಗೊತ್ತಾ, ಏನ್ ತಿಂದ್ರು ವಾಮಿಟ್ ಆಗೋ ಸೆನ್ಸೇಷನ್ ಆಯ್ತೈತೆ ನನಗೆ.
ಸೊ ಅದಕ್ಕೆ ಚಿಕ್ಕ ಮಕ್ಳು ಆಟ ಆಡ್ಸೋಣ ಅಂತ ಕರ್ಕೊಂಬಂದಿದ್ದೀನಿ.
ಏನೋ ಚಿಕ್ಕ ಹುಡುಗರು ಆಟ.
ಫಸ್ಟ್ ದೊಡ್ಡವರು ಆಟ ಆಡ್ಬಿಡೋಣ. ಡ್ಯಾಶಿಂಗ್ ಕಾರ್ ಒಂದೈತೆ, ಡ್ಯಾಶಿಂಗ್ ಕಾರ್ ಆಡ್ತಾ ಇದೀವಿ. Let's go.
Guys, card ತಗೊಂಡಿದ್ದೀವಿ. ಕಾರ್ಡ್ನ ಈಗ ಸ್ವೈಪ್ ಮಾಡ್ತಾ ಇದ್ದಾರೆ. ಸ್ವೈಪ್ ಮಾಡಿದ್ರೆ ಅಲ್ಲಿ ಒಳಗಡೆ ಎಂಟ್ರಿ ಆಗ್ತಾ ಇದ್ದಾರೆ ನಮ್ಮ ಬಾಯ್ಸು. ಇದು ನನಗೆ ಡೇರ್ ಚಾಲೆಂಜಾ ಇಲ್ಲ ಇವ್ರ ಫೇವರ್ ಚಾಲೆಂಜಾ ಅಂತಾನೆ ಗೊತ್ತಾಯ್ತಾ ಇಲ್ಲ. ಏನ್ ಮಾಡ್ತಾನೋ ಗೊತ್ತಿಲ್ಲ. ಹೆಂಗಪ್ಪ ಉದಯ್? ಓ, ಎಲ್ಲ ಎಳೆ ಮಕ್ಳಾಗ್ಬಿಟ್ಟವ್ರೆ ಗೈಸ್. ನಂದ್ಯಾವ್ದು? ನಾನು ರೆಡ್ ತಗೋತೀನಿ. Red is most dangerous. ನನ್ನ ಮಗನೇ ಇವತ್ತು ಹೆಂಗೆ ಹೆಂಗೆಲ್ಲ ಆಟ ಆಡಿಸ್ತಾ ಇದ್ಯಾ? ಆಯ್ತಾ ಇಲ್ಲ, ನನ್ನ ಕೈಲಿ ಆಯ್ತಾ ಇಲ್ಲ ಗಣಣ್ಣ.
Next guys, next dare ಇವಾಗ ಎಲ್ಲಿ ಹೋಗ್ತಾ ಇದೀವಿ ಅಂದ್ರೆ ಅಂದ ಬೆಟ್ಟು ಎಲ್ಲ ಹೋಗ್ತಾ ಇದೀವಿ ಗೊತ್ತಿಲ್ಲ. ಅವ್ನು ಕಾರ್ ಓಡಿಸ್ತಾನೆ, ನಾನು ಕರ್ಕೊಂಡು ಹೋಗ್ತಾ ಇದೀನಿ. ನೆಕ್ಸ್ಟ್ ಡೇರ್ ಏನಂದ್ರೆ ಉದಯ ಎಲ್ಲಾರು ವಾಶ್ರೂಮ್ ಇದ್ರೆ ಎಲ್ಲಾರ ಒಂದ್ ಕಡೆ ಹಾಕೋ,
ಖಂಡಿತ ಇಲ್ಲೇ ಮುಂದೆ ಇದೆ, ಹಾಕ್ತೀನಿ ಒಂದ್ ಎರಡೇ ನಿಮಿಷ.
ಮುಚ್ಚಬೇಕೇನಾ?
ಬಾತ್ರೂಮ್ ತೊಳೆ ಡೇರ್ ಕೊಡೋಣ ಅಂತಿದ್ದೀನಿ. ಅಲ್ಲ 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 ಅಲ್ಲ, ನೆಕ್ಸ್ಟ್ ಡೇರ್ ಏನಂದ್ರೆ ಗೈಸ್, ಫುಲ್ ನಿನ್ ಮೇಲಿಂದ ಅಡಿವರೆಗೂ ಮುಡಿವರೆಗೂ ಏನೇನ್ ಬಟ್ಟೆ ಹಾಕಿದ್ಯಾ ಅದೆಲ್ಲ ರಿವರ್ಸ್ ಹಾಕೊಂಡ್ಬರ್ಬೇಕು. ನೆಕ್ಸ್ಟ್ ಡೇರ್ನ ನೀನು ಆ ಡೇರ್ನ ಈ ಡೇರ್ ಮಾಡಿ ನೆಕ್ಸ್ಟ್ ಡೇರ್ ಈ ಡೇರಲ್ಲೇ ಕಂಟಿನ್ಯೂ ಆಗ್ತೀಯ. ಆ ಥರ ವೇರಲ್ಲೇನೆ ಬಟ್ಟೆ ಎಲ್ಲ ಉಲ್ಟಾ ಹಾಕೊಂಡಿರ್ಬೇಕು ಮೈಯಲ್ಲಿ.
ಏನ್ ರಿವರ್ಸ್ ಬೇರೆ? ಓ, ಪ್ಯಾಂಟ್ನ ಉಲ್ಟಾ ಹಾಕಬೇಕು.
ಪ್ಯಾಂಟ್ನ ಉಟ್ಕೋ, ಫುಲ್ ಉಲ್ಟಾ ಹಾಕೋಬೇಕು, ವಾಚ್ನ ಉಲ್ಟಾ ಹಾಕೋಬೇಕು.
ಓ, ಇವನೇನೋ ಯಾರೋ ಹುಚ್ಚ ಅನ್ಕೋತಾರ ಕಣಲ್ಲ.
ಅದಕ್ಕೆ ತಾನೇ ಡೇರ್ ಅನ್ನೋದು.
ಒಳಗಡೆ ಇರೋದು ಅಂಡರ್ ವೇರು.
ಯಾರು ನೋಡಕ್ ಬರಲ್ಲ.
ಪಟ್ಟಣಗೆಲ್ಲ ಉಲ್ಟಾ ಹಾಕೊಂಬ.
ಅಯ್ಯೋ, ಇವನ್ ಯಾಕಾರ ಹೇಳುದ ಚಾಲೆಂಜ್ ಮಾಡೋಣ ಅಂತ ಒಳ್ಳೆ ರೋತೆ ಕೊಡ್ತಾವ್ರೆ.
ಗೈಸ್ let see, ಉಲ್ಟಾ ಹಾಕೊಂಡು ಒಂದು ಜಾಗ ಸ್ಪಾಟ್ಗೆ ಹೋಗ್ತಾ ಇದೀವಿ, ಅಲ್ಲಿ ಓಡಾಡಿಸ್ತೀನಿ. ಡನ್.
ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ. ಗೈಸ್, ನನ್ನ ಮಕ್ಕಳು ಒಂದೊಂದಲ್ಲ ಸರ್, ಒಂದೊಂದಲ್ಲ ಹಿಂಸೆ ಕೊಡ್ತಾರೆ.
ಹೋಗ ಹೊಸ ಟ್ರೆಂಡ್ ಫಾಲೋ ಆಗುತ್ತೆ ಕರ್ನಾಟಕದಲ್ಲಿ ನಾಳೆಯಿಂದ. ಹೇಳಿ ಅರುಣ.
ಅಲ್ಲೇ ಉಲ್ಟಾ ಹಾಕೊಂಡೆ, ಸಾಕ್ ಬಿಡು. ಓ ಅಣ್ಣ ಹುಷಾರಣ, ಭಯ ಆಯ್ತದೆ. ಗೈಸ್, ಬಟ್ಟೆನ ಉಲ್ಟಾ ಹಾಕ್ಸ್ಬಿಟ್ಟು ಆ ಬಾರ್ಡ್ರಿಂದ ಈ ಬಾರ್ಡರ್ ಕರ್ಕೊಂಡ್ ಬಂದಿದ್ದಾನೆ. ನೆಕ್ಸ್ಟ್ ಡೇರ್ ಏನ್ ಹೇಳಪ್ಪ, ಬೇಗ ಬೇಗ ಮುಗಿಸ್ಬಿಟ್ಟು ಮನೆಗೆ ಹೋಗುವ.
ಇವಾಗ ನೆಕ್ಸ್ಟ್ ಚಾಲೆಂಜ್ ಏನಂದ್ರೆ ಪಬ್ಲಿಕ್ ಅಲ್ಲಿ ಡಿಪ್ಸ್ ಹೊಡಿಬೇಕು.
ಆ
ಪಬ್ಲಿಕ್ ಅಲ್ಲಿ ಡಿಪ್ಸ್ ಹೊಡಿಬೇಕು. Dips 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 public ಅಲ್ಲಿ ಡಿಪ್ಸ್ ಹೊಡಿಬೇಕು.
ಹೊಡಿಲ್ಲ, ಹೊಡಿಯಕ್ ಆಸೆ ಇದ್ರೆ ನಿನಗೆ, ನನಗೆ ಲೋ ಹಳೆ ಬಟ್.
ಸರಿ ಮಾಡ್ಬೇಕು.
ಗೈಸ್, ಇದು ಹೆಂಗೈತೆ ಅಂತಂದ್ರೆ ಈ ಸರ್ಕಲ್ ಅಲ್ಲಿ ಹೊಡಿ ಅಂತ ಹೇಳ್ತಾವನೆ.
ಹಾಕಿ ಸೈಡ್ಗೆ ಇದೆಲ್ಲಾದ್ರೂ ಸರ್ಕಲ್ ಅಲ್ಲಿ ಡಿಪ್ಸ್ ಹೊಡಿಬೇಕು.
ಯಪ್ಪಾ.
ರಾಮ, ಯಾರು ನೋಡೋದೆಲ್ಲ ಇಲ್ಲೆಲ್ಲ ಜನಗಳು ಜಾಸ್ತಿ ಅವ್ರ ಕಣೋ.
ಟೈಮ್ ಇಲ್ಲ, ಕಮಾನ್. ಏನು ಅನ್ಕೊಳಲ್ಲ, ಬನ್ನಿ.
ಏನೆಲ್ಲ ಮಾಡಿಸ್ತಾವ್ರೆ. ಸರ್ಕಲ್ ತೋರ್ಸು, ಸರ್ಕಲ್ ಸರ್ಕಲ್ ತೋರ್ಸು ಹೆಂಗೈತೆ ಅಂತ. ಏಯ್, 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 ಏಯ್. ಬೇಡ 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 ಬೇಡ. ಏಯ್, ಮಾಡ್ಲೇಬೇಕಾ ಮಚ್ಚಾ? ಏಯ್, ಬೇಡ ಬಿಡು.
ಮಾಡ್ಬೇಕು, ಖಂಡಿತ ಮಾಡ್ಬೇಕು, ಖಂಡಿತ ಮಾಡ್ಬೇಕು. ಜನರೆಲ್ಲ ಇಷ್ಟೊಂದೆಲ್ಲ ಕಾಯ್ತವ್ರೆ ಆತುರದಿಂದ. ಬನ್ನಿ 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 ಬನ್ನಿ, ಬೇಗ ಬೇಗ.
ಏಯ್, ಏಯ್, ಏಯ್. ಇಲ್ಲಿ ಬಿಡು ಬಿಡು, ಇಲ್ಲೇ ಮಾಡ್ತೀನಿ. ಏಯ್, ಅಯ್ಯೋ, ಏಯ್, ನನ್ ಮಗನೇ, ಅಲ್ಲಿ ಗಾಡಿಗಳೆಲ್ಲ ಒಡ್ಡಾಡ್ತಾವೆ, ನಾಟಕ ಆಡ್ತೀಯಾ?
ರೋಡಲ್ಲಿ
ಏಯ್, ಅಲ್ಲೆಲ್ಲ ನಗ್ತಾವ್ರ ಕಣ.
ಮಾಡಿ ಮಾಡಿ ಮಾಡಿ
ಅವ್ರನ್ನ ತೋರ್ಸು.
ಮಾಡಪ್ಪ, ಬೇಗ ಬೇಗ, ಕಮಾನ್ ಮಗ, ಟೈಮ್ ಆಯ್ತು.
ಏಯ್, ಪ್ಲೀಸ್ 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 ಪ್ಲೀಸ್, ಆಯ್ತು ಆಯ್ತು ಆಯ್ತು, ಹಿಡ್ಕೊ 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 ಹಿಡ್ಕೊ. ಆಯ್ತು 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 ಆಯ್ತು. ಗೈಸ್ ನೋಡಿ, ನಮ್ಮಮ್ಮ ಮುಖ ಮುಚ್ಕೊಂಡ್ ಕೂತವ್ರೆ, ಮೀಟಿಂಗ್ ಮಾಡ್ತಾ ಇದಾರೆ ನೋಡಿ. ಹೈಯೆಸ್ಟ್ ಡಾಟಾ ಟ್ರಾನ್ಸ್ಫರ್ ಆಗೋದಿಲ್ಲೇನೆ. ಗೈಸ್, ಫೈನಲಿ ಮನೆಗೆ ರೀಚ್ ಆಗಿದ್ದೀವಿ. ಬೆಳಗ್ಗೆ ಬೆಳಗ್ಗೆ ಬೆಳಕಿರೋದ್ರಿಂದ ಹಿಡಿದು ಕತ್ಲೆ ಆಗೋವರೆಗೂ ನನಗೆ ರೋಸ್ಟ್ ಮಾಡಾಕಿದ್ದಾನೆ ಮಗ. ಇವತ್ತಿನ ದಿನ ನಾನು ಎಲ್ಲಿ ಎಡಗಡೆ ಎದ್ಬಿಟ್ಟಿದ್ನೋ ಏನೋ ಗೊತ್ತಿಲ್ಲ, ಚೆನ್ನಾಗಿ ಉಡಾಯಿಸ್ಕೊಂಡ ಗೈಸ್. ಫೈನಲಿ
ಓಕೆ ಗಾಯ್ಸ್, ಹೋಗೋಣ. ಲಾಸ್ಟ್ ಒಂದು ಚಾಲೆಂಜ್ ಐತೆ ಮಗ, ಅದು ಒಂದು ಮಾಡ್ಬಿಡು, ಇವತ್ತು ಡೇ ಕಂಪ್ಲೀಟೆಡ್.
ಏನು ಏನ್ ಚಾಲೆಂಜ್ ಅಪ್ಪ?
ಲಾಸ್ಟ್ ಒಂದು ಚಾಲೆಂಜ್ ಇದೆ guys.
ವಿಡಿಯೋ ಎಂಡ್ ಮಾಡ್ತಾ Guys, guys video ending.
No no no, Video ಇನ್ನೊಂದು ನಿಮಿಷ ಆದ್ಮೇಲೆ ಆಗುತ್ತೆ. ಅರುಣ, ಹೋಗಿ ಐಟಮ್ ತಗೊಂಬ.
ಏನ್ ಐಟಮ್?
ಓಕೆ.
ಆಯ್ತು, ನೀನು you don't worry, ಅವನ ಹತ್ರ ಐಟಮ್ ಐತೆ, ತಗೊಬರ ಅರುಣ, ಹೋಗು ಬೇಗ,
ಅವನ್ ಯಾವ ಐಟಮ್ ಇಟ್ಟಿದ್ದಾನೋ ಗೈಸ್. ಏನೋ ಮಾಡ್ತಾವ್ರೆ ಗೈಸ್ ಇವ್ರು. ಬುಡ ಮನೆ ಗೊತ್ತು.
ಹೋಗ್ ಹೋಗ್ ಹೋಗ್. Guys, next challenge, last and final challenge. ಬಕೆಟಲ್ಲಿ ನೀರಿದೆ, ಮಧ್ಯದ ರೋಡಲ್ಲಿ ನೀರ್ನ ತಲೆ ಮೇಲೆ ಹಾಕುತ್ತಿದ್ದಾನೆ ನಮ್ಮ Madan Gowda.
Full guys, full load ಮಾಡಿದೀನಿ. ಕೊನೆ ಟ್ವಿಸ್ಟು ಈಗ ಹೇಳ್ತೀನಿ ನೋಡ್ರಿ ಡೈಲಾಗು.
ಏನೇನ್ ಮಾಡ್ತಾ ಇರೋ ಇವೆಲ್ಲ ಯಾಕ್ರೋ?
ಬ್ರೋ, ಏನಿಲ್ಲ, ಸೆಂಟ್ರ್ ರೋಡ್ ಹೋಗಿ ನೀರ್ ಹಾಕ್ ಹೊಯ್ಕೊಬೇಕು ಅಷ್ಟೇ.
ಸ್ನಾನ ಮಾಡಿ ಹಿಂಗ್ ಕಣೋ ಬೆಳಿಗ್ಗೆ.
ಸೆಂಟ್ರ್ ರೋಡ್ ಹೋಗ್ಬೇಕು, ಇಲ್ಲ ಸೆಂಟರ್ ರೋಡ್.
ಲೋಹಿತ್, ನಿಮ್ಮ ಅಮ್ಮ ನಗ್ತಾವ್ರ.
ನಡಿ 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 ನಡಿ, ಬಾ ಬಾ ಬಾ, ತಗೊಂಡ್ತೀನಿ ಬಾ.
ನಮ್ಮಮ್ಮ ಅಲ್ಲಿದ್ದಾರೆ,
ಅಲ್ಲಿ ನಮ್ಮ ಅಮ್ಮ ನೋಡು.
ಆಂಟಿ ಇಲ್ಲಿದ್ದಾರೆ.
ಏಯ್
ಸೊ
ಲಿಂಗಾಯತ ರಂಟಿ ಈಚೆ ಬಂದ್ರು.
ನೀನ್ ಬಟ್ಟೆ ನೋಡಿ ನಗ್ತಾ ಇರೋದು.
ಲಿಂಗಾಯತ ರಂಟಿ ಅವ್ರೆ, ತಡಿ ಹೋಗ್ಲಿ. ಏಯ್ ಬಿಡ,
ಒಂದ್ ರೌಂಡ್, ಒಂದು ಟರ್ನ್. Okay, super.
ಏನೇನೆಲ್ಲ ಮಾಡಿಸ್ತಾವ್ ನೋಡಿ ಗೈಸ್. ಇದು ಫೈನಲ್. ಅಯ್ಯೋ ದೇವ್ರೇ ಕಾಪಾಡಪ್ಪ. ಅಯ್ಯೋ ಚಳಿ ಚಳಿ.
ಚಳಿ, ಯಾವ ಚಳಿ ಬಿಸಿಲಿಗೆ ಬಿಡು, ಕೈ ಎತ್ತ.
ಉಯ್, ದುಡ್ಡು, ಕಾಸು ಕಾಸು.
ಸಾಕು ಸಾಕು, ಕಾಸು ಬೇರೆ ಇತ್ತು ಇಲ್ಲಿ. ಗೈಸ್, ದುಡ್ಡೆಲ್ಲ ಹೋಯ್ತು Guys.
Okay, done. That's all. Challenge is done.
ಅಯ್ಯೋ ಓ ಗೈಸ್, ಇವತ್ತು ಮೊನ್ನೆ
ಡೇರ್ ಚಾಲೆಂಜ್ ಮಾಡಿದ್ಕೆ ಸಂಬಳ ಇಷ್ಟು ಬಂದಿದೆ, ಸಂಬಳ ಇಷ್ಟು ಬಂದಿದೆ.
ಮನೇಲಿ ಹೋಗ್ಬಿಟ್ಟು ಒಣಸ್ಕೊಂಡು ತಗೋಬಾ. ಸೊ ಗೈಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಈ ವಿಡಿಯೋ ಜಸ್ಟ್ ಫಾರ್ ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡಿದ್ದು, ನಮ್ಮ ಫ್ರೆಂಡ್ಗೋಸ್ಕರ. ಎಷ್ಟೊಂದು ದಿನದಿಂದ ಮಾಡಬೇಕು ಅನ್ಕೊಂಡಿದ್ದು, ಸೊ ಈಗ ಮಾಡಿದ್ದೀವಿ.
ಡೇರ್ ಚಾಲೆಂಜ್ ಆಗಿದೆ.
ಹೋಪ್ಫುಲಿ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Madan Gowda YouTube channel, Madhugowda YouTube channel ಹಾಗೂ Nikhil Nisha vlogs. Until take care, love you all, bye.
ಬಾಯ್.
ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ.